Hi hello friends, welcome back to my channel. Friends, video ಬಂದು ಇ ವಿ ಎಸ್ ಅಥವಾ ಎನ್ವೈರನ್ಮೆಂಟಲ್ ಸೈನ್ಸ್ ಅಂತ ಹೇಳ್ತೀವಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು ಲಾಸ್ಟ್ ಎಲ್ಲಿಗೆ ಮುಗೀತೋ ಅಲ್ಲಿಂದ ಕಂಟಿನ್ಯೂಸ್ ಆಗಿ ಕ್ಲಾಸ್ ಈ ಒಂದು ವಿಡಿಯೋನ ನೋಡ್ತಾ ಹೋಗೋಣ. ಸೊ ಫಸ್ಟ್ ಕ್ವಶನ್ ಹೀಗಿದೆ ಫ್ರೆಂಡ್ಸ್, ಭಾರತದ ಯಾವ ರಾಷ್ಟ್ರೀಯ ಉದ್ಯಾನವನ ಒಂದು ಸರೋವರದ ಮಧ್ಯಭಾಗದಲ್ಲಿದೆ ಅಂತ ಕೇಳಿದರೆ, ಭಾರತದ ಯಾವ ರಾಷ್ಟ್ರೀಯ ಉದ್ಯಾನವನ ಒಂದು ಸರೋವರದ ಮಧ್ಯಭಾಗದಲ್ಲಿದೆ? ಎಸ್, ಕಾಜಿರಂಗ ರಾಷ್ಟ್ರೀಯ ಉದ್ಯಾನ, ಮಧುಪುರ ನ್ಯಾಷನಲ್ ಪಾರ್ಕ್, ರಂಗನತಿಟ್ಟು ಪಕ್ಷಿಧಾಮ, ಕ್ಷೀರ ವನ್ಯಧಾಮ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು option B Madhupur national park ಅಂತಕ್ಕಂಥದ್ದು. ರಾಷ್ಟ್ರೀಯ ಉದ್ಯಾನ ಒಂದು ಸರೋವರದ ಮಧ್ಯೆ ಇರ್ತಕ್ಕಂಥ, ಇದು ಬಾಂಗ್ಲಾದೇಶ ಮತ್ತು ಭಾರತ ನಡುವೆ ಬರ್ತಕ್ಕಂಥದ್ದು. ಸೊ ಇದು ಬಂದು ಮಧುಪುರ ರಾಸ್ ನ್ಯಾಷನಲ್ ಪಾರ್ಕ್ ಅಂತ ಹೇಳಿ ಹೇಳ್ಬಿಟ್ಟು, ಸೊ ಇದು ಸರೋವರದ ನಡುವೆ ಇರ್ತಕ್ಕಂಥ ಒಂದು ಪಾರ್ಕ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನಾ ಕಾಜಿರಂಗ, ರಂಗನತಿಟ್ಟು, ಕ್ಷೀರ ಇವೆಲ್ಲ ನಮಗೆ ಗೊತ್ತಿರ್ತಕ್ಕಂಥದ್ದು. ಸೊ ಮಧುಪುರ ಅಂತಕ್ಕಂಥದ್ದು ತುಂಬ ಒಂದು ನಾವು ನ್ಯಾಷನಲ್ ಪಾರ್ಕ್ ಅಂತ ಅಕೌಂಟ್ ತೊಗೊಳಕ್ಕೆ ಹೋದರೆ ಅಲ್ಲಿ ಈ ಒಂದು ವರ್ಡ್ನ ಮೆನ್ಷನ್ ಮಾಡಿರೋದಿಲ್ಲ ಆಲ್ಮೋಸ್ಟ್ ತುಂಬ ಬುಕ್ಸ್ಗಳಲ್ಲಿ. ಸೊ ಇದೊಂದು ಹೊಸ ಇನ್ಫಾರ್ಮೇಷನ್ ಅಂತಲೇ ಅಂದ್ಕೊಳ್ಬಹುದು. ಮಧುಪುರ ನ್ಯಾಷನಲ್ ಪಾರ್ಕ್ ಅಂತಕ್ಕಂಥದ್ದು ಸರೋವರ ಮಧ್ಯ ಇರ್ತಕ್ಕಂಥ ಒಂದು ಪಾರ್ಕ್. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಯಾವ ದೇಶ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಿಂದ ನ್ಯೂಕ್ಲಿಯರ್ ಮುಕ್ತ ವಲಯವನ್ನು ಹೊಂದಿದೆ ಅಂತ ಕೊಟ್ಟಿದ್ದಾರೆ. So option Bharat, Pakistan, America, New Zealand ಅಂತ ಹೇಳಿದ್ದಾರೆ. ಯಾವ ದೇಶ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಿಂದ ನ್ಯೂಕ್ಲಿಯರ್ ಮುಕ್ತ ವಲಯ, ಎಸ್ ನ್ಯೂಕ್ಲಿಯರ್ ಮುಕ್ತ ವಲಯ ಅಂತಕ್ಕಂಥ ಒಂದು ಇದನ್ನ ಪಡ್ಕೊಂಡಿದೆ ಅಂತ ಕೇಳಿದ್ದಾರೆ. Answer option D New Zealand. And next question ಹೀಗಿದೆ, ಚಳಿಗಾಲದಲ್ಲಿ ಮಲಗುವ ಕೋಣೆಯಲ್ಲಿ ಇರಿಸಿದ ಉರಿಯುವ ಇದ್ದಲಿನ ಸ್ಟವ್ಗಳು ಆಗಾಗ ಕೋಣೆಯಲ್ಲಿರುವ ವ್ಯಕ್ತಿಗಳನ್ನು ಕೊಲ್ಲುತ್ತವೆ ಹೇಗೆ ಅಂತ ಕೇಳಿದರೆ, it means ಚಳಿಗಾಲದಲ್ಲಿ ಹೀಟರ್ನ ಯೂಸ್ ಮಾಡ್ತಾ ಹೋಗ್ತಾರೆ. ಹೀಟರ್ ಅಂತ ಹೇಳಿದಾಗ ಅಲ್ಲಿ ಹಿತ್ತಲಿನ ಸ್ಟವ್ಗಳಂತ ಯೂಸ್ ಮಾಡ್ತಾರೆ ಅಂತ ಹೇಳಿದಾಗ ಆ ಒಂದು ಹೀಟರ್ಗಳು ಕೋಣೆಯಲ್ಲಿರುವ ವ್ಯಕ್ತಿಗಳನ್ನು ಕೊಲ್ಲುತ್ತವೆ ಅಂತ ಹೇಳಿದರೆ it means ಅಲ್ಲಿ ಯಾವ ಒಂದು ಆಕ್ಸೈಡ್ ಬಿಡುಗಡೆ ಆಗುತ್ತೆ, it means ಕೆಟ್ಟ ಒಂದು ಋಣಾತ್ಮಕ ಆಕ್ಸ್ ಗ್ಯಾಸ್ ಅಂತ ಹೇಳ್ತೀವಿ. ಸೊ ಅಲ್ಲಿ ಇಂಗಾಲದ ಮಾನಾಕ್ಸೈಡ ಅಥವಾ ಇಂಗಾಲ ಡೈಆಕ್ಸೈಡ, ಸಲ್ಫರ್ ಆಕ್ಸೈಡ ಮತ್ತು ನೈಟ್ರೋಜನ್ ಆಕ್ಸೈಡ್, ಯಾವುದೇ ಒಂದು ಆಕ್ಸೈಡು ಈ ಇದ್ದಲಿಂದ ಬಿಡ ಬಿಡುಗಡೆ ಆಗ್ತಕ್ಕಂಥ ಒಂದು ಗ್ಯಾಸ್ ಅಥವಾ ಆಕ್ಸೈಡ್ ಅಂತ ಕೇಳಿದರೆ, ಸೊ ಆನ್ಸರ್ ಬಂದು is option A ಇಂಗಾಲದ ಮಾನಾಕ್ಸೈಡ್. ಆಪ್ಷನ್ ಎ ಇಂಗಾಲದ ಮಾನಾಕ್ಸೈಡಲ್ಲಿ ಬಿಡುಗಡೆ ಆಗುತ್ತೆ. ಆ್ಯಂಡ್ ನೆಕ್ಸ್ಟು, ಭಾರತೀಯ ಮರಗಳಲ್ಲಿ ವೈದ್ಯಕೀಯವಾಗಿ ಅತ್ಯಂತ ಉಪಯುಕ್ತವಾದದ್ದು ಯಾವುದು? ಸೊ ಇಲ್ಲಿ ಫಸ್ಟ್ ನಾವು ಅಬ್ಸರ್ವ್ ಮಾಡೋಕ್ಕಾದೇನು ವೈದ್ಯಕೀಯ. ಸೊ ನೀಲಗಿರಿ ಆಗಿರ್ಬೋದು, ಮಾವಿನ ಮರ ಆಗಿರ್ಬೋದು, ಬೇವಿನ ಮರ ಆಗಿರ್ಬೋದು, ಆಲದ ಮರ ಆಗಿರ್ಬೋದು. ಇಲ್ಲಿ ಕೇಳಿರ್ತಕ್ಕಂಥ ಪಾಯಿಂಟ್ ನಾವು ನೋಡಬೇಕಾಗುತ್ತೆ. ವೈದ್ಯಕೀಯವಾಗಿ ಯೂಸ್ ಮಾಡ್ತಕ್ಕಂಥದ್ದು ಯಾವುದು? ಆಪ್ಷನ್ ಸಿ ಬೇವಿನ ಎಣ್ಣೆ ಅಂತ ಯೂಸ್ ಮಾಡ್ತೀವಲ್ವ, ಸೊ ಬೇವಿನ ಮರ.
ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಇಲ್ಲಿಯವರೆಗೆ ಯಾವ ಅಣೆಕಟ್ಟಿನ ನಿರ್ಮಾಣ ಅತ್ಯಂತ ಅಧಿಕ ಸಂಖ್ಯೆಯ ಜನರನ್ನು ಸ್ಥಾನಪಲ್ಲಟಗೊಳಿಸಿದೆ? It means ಜಾಸ್ತಿ ಜನರು ಯಾವ ಒಂದು ಅಣೆಕಟ್ಟು ಮೇಲೆ ಓಡಾಡಿದ್ದಾರೆ ಅಂತ ಕೇಳಿರೋದಿಲ್ಲಿ. ಚೀನಾದಲ್ಲಿ ನಿರ್ಮಿಸಲಾದ dam, Chaukhamba Nangal dam, Aswan High Dam Egypt, Niagara Falls ಅಂತ ಹೇಳಿದರೆ. ಸೊ ಇಲ್ಲಿ ಬಂದು ಅತಿ ಹೆಚ್ಚಿನ ಜನಸಂಖ್ಯೆ ಓಡಾಡಿ ಓಡಾಡಿರ್ತಕ್ಕಂಥ ಒಂದು ಡ್ಯಾಮ್ ಅಂತ ಹೇಳಿದರೆ option C Aswan High Dam Egypt ಅಂತಕ್ಕಂಥದ್ದು, ಈಜಿಪ್ಟಲ್ಲಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಹಿಮನದಿಗಳು ಮತ್ತು ಹಿಮ ಮುಕುಟಗಳಲ್ಲಿ ಬಂಧಿತವಾಗಿ ಭೂಮಿಯ ನೀರಿನ ಶೇಕಡವಾರು ಎಷ್ಟು ಅಂತ ಕೇಳಿದ್ದಾರೆ. ಸೊ ಅಂದರೆ ಹಿಮ ನದಿ ಅಥವಾ ಹಿಮದಲ್ಲಿ ಇರ್ತಕ್ಕಂಥ ನೀರಿನ ಪ್ರಮಾಣ ಎಷ್ಟು ಭೂಮಿಯ ಮೇಲೆ, ಐವತ್ತು ಪರ್ಸೆಂಟು, ನಲ್ವತ್ತು ಪರ್ಸೆಂಟು, ಎಪ್ಪತ್ತು ಪರ್ಸೆಂಟ್ ಅಥವಾ ಎಂಬತ್ತು ಪರ್ಸೆಂಟ್ ಅಂತ ಕೇಳಿರ್ತಕ್ಕಂಥದ್ದು. ಸೊ ಈ ಹಿಮ ಅಂತಕ್ಕಂಥ ಏನಿದೆ, ಸೊ ಹಿಮದ ರೀತಿಯಲ್ಲಿ ಭೂಮಿಯ ಮೇಲೆ ಇರ್ತಕ್ಕಂಥ ನೀರಿನ ಒಂದು ಶೇಕಡವಾರು ಪ್ರಮಾಣ ಅಂತ ಹೇಳಿದರೆ ಎಪ್ಪತ್ತು ಪರ್ಸೆಂಟ್, ಆಪ್ಷನ್ ಸಿ ಎಪ್ಪತ್ತು ಪರ್ಸೆಂಟು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ನೂರ ಹದಿನೆಂಟನೇ ಕ್ವಶನ್ನು, ಸಾಂಸ್ಕೃತಿಕ ಮಾಲಿನ್ಯದೊಂದಿಗೆ ನಿಮ್ಮ ನೆರೆಯರು ದೂರದರ್ಶನ ಧ್ವನಿಯನ್ನು ಗರಿಷ್ಠ ಮಟ್ಟಕ್ಕೆ ತಿರುಗಿಸುವ ಮೂಲಕ ಯಾವ ಮಾಲಿನ್ಯಕ್ಕೆ ಕಾರಣವಾಗಿರುತ್ತಾರೆ ಅಂತ ಕೇಳಿದರೆ ಕಾರಣವಾಗಿದ್ದಾರೆ. It means ಇಲ್ಲಿ ಕೇಳೋದೇನು ದೂರದರ್ಶನ ಧ್ವನಿ, it means ಧ್ವನಿ ಅಂತ ಕೇಳೋದು, ಧ್ವನಿಯ ಗರಿಷ್ಠ ಮಟ್ಟ ಏನಾಗುತ್ತೆ, it means ಶಬ್ದ ಮಾಲಿನ್ಯ, ಶಬ್ದ ಧ್ವನಿ ಅಂತ ಹೇಳಿದ್ರೆ ಶಬ್ದ ಆಗುತ್ತೆ. ಸೊ ಜಾಸ್ತಿ ಶಬ್ದ, ಜಾಸ್ತಿ ಗರಿಷ್ಠ ಮಟ್ಟ ಅಂತ ಹೇಳಿದಾಗ ಅಲ್ಲಿ ಶಬ್ದ ಮಾಲಿನ್ಯ ಆಗುತ್ತೆ. ಸೊ ವಾಯು ಮಾಲಿನ್ಯ ಅಂದರೆ ವಾಯು ಮೇಲೆ ಇರ್ತಕ್ಕಂಥ ಒಂದು ಪರಿಣಾಮ, ಜಲ ಅಂದರೆ ನೀರಿನ ಒಂದು ಮಾಲಿನ್ಯ ಆಗ್ತಕ್ಕಂಥದ್ದು. ಇನ್ನು ವಿಕಿರಣ ಮಾಲಿನ್ಯ ಅಂದರೆ ವಿಕಿರಣ ಪಟ್ಟು ಅಥವಾ it means ಗ್ಯಾಸಸ್ಗಳಾಗಿರ್ಬೋದು, ವಿಕಿರಣದಿಂದ ಆಗ್ತಕ್ಕಂಥ ಒಂದು ಮಾಲಿನ್ಯ ಆಗಿರ್ಬೋದು. ಇಲ್ಲಿ ಧ್ವನಿ ಕೇಳಿರೋದ್ರಿಂದ ಶಬ್ದ ಮಾಲಿನ್ಯ. ಆ್ಯಂಡ್ ನೆಕ್ಸ್ಟ್, ಗೃಹ ಬಳಕೆಯ ಕೊಳಚೆ ನೀರಿನಲ್ಲಿ ಯಾವುದನ್ನು ಚರಂಡಿಗೆ ವಿಸರ್ಜಿಸಬಾರದು ಅಂತ ಕೇಳಿದರೆ ಗೃಹ ಬಳಕೆಯ ಕೊಳಚೆ ನೀರಿನಲ್ಲಿ ಯಾವುದನ್ನು ಚರಂಡಿಗೆ ವಿಸರ್ಜಿಸಬಾರದು? ಕೊಳೆತ ಆಹಾರ, ಪ್ಲಾಸ್ಟಿಕ್ ಪದಾರ್ಥ, ಎಣ್ಣೆಯುಕ್ತ ಮತ್ತು ಕೊಬ್ಬಿನ ಪದಾರ್ಥಗಳು, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. It means ಕೊಳಚೆ ನೀರು ಅಂತ ಹೇಳಿದಾಗ ಅಲ್ಲಿ ನೀರನ್ನು ಮಾತ್ರ ನಾವು ಹರಿಬಿಡಬೇಕೇ ಹೊರತು ಕೊಳೆತ ಆಹಾರ ಆಗಲಿ, ಪ್ಲಾಸ್ಟಿಕ್ ಆಗಲಿ ಅಥವಾ ಎಣ್ಣೆಯುಕ್ತ ಮತ್ತು ಕೊಬ್ಬಿನ ಪದಾರ್ಥಗಳಾಗಲಿ ನಾವಲ್ಲಿ ಬಿಡೋಕ್ಕೆ ಹೋಗಬಾರ್ದು. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಡಿ ಮೇಲಿನ ಎಲ್ಲವೂ. ಇಲ್ಲಿ ನಾವು ನೋಡ್ತಾ ಹೋದಾಗ ಕೊಳಚೆ ನೀರು ಅಂತ ಹೇಳಿದಾಗ ನೀರು ಮಾತ್ರ ಅಲ್ಲಿ ಹೋಗಬೇಕಾಗುತ್ತೆ ಅಷ್ಟೇ. ಆ್ಯಂಡ್ ನೆಕ್ಸ್ಟು, ಕೆಳಗಿನ ಜೈವಿಕ ಶಿಥಿಲೆಯ ಪದಾರ್ಥವನ್ನು ಗುರುತಿಸಿರಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೇಳೋದೇನು ಜೈವಿಕ ಶಿಥಿಲೆ, it means ಜೈವಿಕ ಅಂತ ಹೇಳಿದ್ರೆ ನಾವು ಹೇಳಿದಾಗೆ ಪ್ಲಾಂಟ್ ಆ್ಯಂಡ್ ಅನಿಮಲ್ಸ್, ಸಸ್ಯಗಳು ಮತ್ತು ಪ್ರಾಣಿಗಳ ಒಂದು ಇದು ನಾನು ಹೇಳ್ಬಹುದು ಜೀವಿ ಅಥವಾ ಜೈವಿಕ ಅಂತ ಹೇಳಿದಾಗ. ಸೊ ಜೈವಿಕ ಶಿಥಿಲೆಯ ಪದಾರ್ಥ ಅಂತ ಹೇಳಿದಾಗ ಇಲ್ಲಿ ಮಾರ್ಜಕಗಳು ಬಂದು ಇದು ಕೆಮಿಕಲ್ಸ್, it means ರಾಸಾಯನಿಕಗಳಿಗೆ ಬರುತ್ತೆ. ಆ್ಯಂಡ್ ಸೀಸ ಅದು ಸಹ ರಾಸಾಯನಿಕ, ಪ್ಲಾಸ್ಟಿಕ್ ಬಂದು ಇದು ಎಸ್ ಜೈವಿಕ ಇಲ್ಲ ಅಜೈವಿಕ ಇದು. ಸೊ ಕೊಳೆತ ಆಹಾರ ಪದಾರ್ಥ ಅಂತ ಹೇಳಿದೆ. ಸೊ ಕೊಳೆತ ಆಹಾರ ಪದಾರ್ಥ, ಆಹಾರ ಪದಾರ್ಥ ಅಂತಕ್ಕಂಥದ್ದು ಪ್ಲಾಂಟಿಂದ, ಆಹಾರ ಅಂತಕ್ಕಂಥದ್ದು ಪ್ಲಾಂಟಿಂದ ಬರ್ತಕ್ಕಂಥದ್ದು, ಪ್ಲಾಂಟ್ ಅಂದರೆ ಜೈ ಜೀವ ಜೈವಿಕ ಅಂತಕ್ಕಂಥದ್ದು. ಸೊ ಹಾಗಾಗಿ ನಾವು ಆನ್ಸರ್ನ ಆಪ್ಷನ್ ಡಿ ಅಂತ ತೊಗೊಳ್ಬೇಕಾಗುತ್ತೆ, ಕೊಳೆತ ಆಹಾರ ಪದಾರ್ಥಗಳು. ಆ್ಯಂಡ್ ನೆಕ್ಸ್ಟು, ಕೆಳಗಿನಲ್ಲಿ ಜೈವಿಕ ಶಿಥಿಲವಲ್ಲದ ವಸ್ತುವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸಲ್ಫರ್ ಡೈಆಕ್ಸೈಡು ಸಸ್ಯದ ಮೂಲ ಸಸ್ಯ ಮೂಲದ ತ್ಯಾಜ್ಯ, ಪ್ರಾಣಿ ಮೂಲದ ತ್ಯಾಜ್ಯ, ಮಾರ್ಜಕಗಳು ಅಂತ ಕೊಟ್ಟಿದ್ದಾರೆ. ಸೊ ನೋಡಿ ಇಲ್ಲಿ ಜೈವಿಕ ಶಿಥಿಲವಲ್ಲದ it means ಮಾರ್ಜಕಗಳು ಏನಿದೆ ಕೆಮಿಕಲ್ಸ್ಗೆ ನಾವು ಹೇಳ್ದಾಗೆ, ಸೊ ಇದು ಬಂದು ರಾಸಾಯನಿಕ ಕ್ರಿಯೆಗಳಿಂದ ಉಂಟಾಗ್ತಕ್ಕಂಥದ್ದು. ಸೋಪ್ ಆಗಿರ್ಬೋದು, ಮಾರ್ಜಕಗಳು ಮೀನ್ಸ್ ಸೋಪ್ಗಳಿಗೆ ಬಳಸ್ತಕ್ಕಂಥ ಒಂದು ಕೆಮಿಕಲ್ಸ್ ಅಂತ ಹೇಳ್ಬೋದು. ಸೊ ಇಲ್ಲಿ ಶಿಥಿಲವಲ್ಲದ ಅಂತಕ್ಕಂಥದ್ದು ಆಪ್ಷನ್ ಡಿ ಮಾರ್ಜಕಗಳು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, World Wide Fund for Nature World Wide Fund for Nature ತನ್ನ ಶುಭ ಚಿಹ್ನೆಯನ್ನಾಗಿ ಯಾವ ಪ್ರಾಣಿಯನ್ನು ಅಳವಡಿಸಿಕೊಂಡಿದೆ ಅಂತ ಕೇಳಿದರೆ ನವಿಲು, ಹುಲಿ, ಸಿಂಹ ಆ್ಯಂಡ್ ಪಾಂಡ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಪ್ರಾಣಿಯನ್ನು ಕೇಳಿರೋದು. ಸೊ ಹಾಗೆ ಆನ್ಸರು ನವಿಲು ಬರೋದಿಲ್ಲ, ಆನ್ಸರ್ ಡಿ ಪಾಂಡ. ನೆಕ್ಸ್ಟ್ ಯಾವ ಬೆಳೆಯಿಂದ ಹಸಿರು ಕ್ರಾಂತಿ ಪ್ರಾರಂಭವಾಯಿತು ಅಂತ ಕೇಳಿದರೆ ಅಕ್ಕಿ, ಗೋಧಿ, ಮೆಕ್ಕೆಜೋಳ ಆ್ಯಂಡ್ ರಾಗಿ ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ಗೆ ಗೋಧಿಯ ಮೇಲೆ ಈ ಒಂದು ಪ್ರಯೋಗ ಶುರುವಾಗಿ ಗೋಧಿಯ ಒಂದು ಇದರಲ್ಲಿ ಹಸಿರು ಕ್ರಾಂತಿ ಶುರುವಾಗ್ತಕ್ಕಂಥದ್ದು. ಸೊ ಆಪ್ಷನ್ ಬಿ ಗೋಧಿ. ಆ್ಯಂಡ್ ನೆಕ್ಸ್ಟ್ ಯಾವಾಗ ಶುರುವಾಯಿತು ಅಂತ ಕೇಳಿದ್ದಾರೆ ನೋಡಿ, ಸಾವಿರದ ಒಂಬೈನೂರ ಇಪ್ಪತ್ತೈದು, ನಲವತ್ತು, ಅರವತ್ತಾರು ಆ್ಯಂಡ್ ಅರವತ್ತ ಐದು ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರು ಆಪ್ಷನ್ ಸಿ ಸಾವಿರದ ಒಂಬೈನೂರ ಅರವತ್ತ ಆರು. ಗೋಧಿ ಮೇಲೆ ಮೊಟ್ಟ ಮೊದಲ ಬಾರಿಗೆ ಹಸಿರು ಕ್ರಾಂತಿ ಉಂಟಾಗುತ್ತೆ ಅಷ್ಟೇ, ನಾರ್ಮನ್ ಬೋರ್ಲಾಗ್ ಅಂತಕ್ಕಂಥವ್ರು. ಆ್ಯಂಡ್ ಇಲ್ಲಿ ಭಾರತದ ಹಸಿರು ಕ್ರಾಂತಿ ಪಿತಾಮಹ ಅಂತ ಹೇಳಿದಾಗ ಸ್ವಾಮಿನಾಥನ್ ಅಂತಕ್ಕಂಥವ್ರು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಪರಿಸರ ಪ್ರಜ್ಞೆಯನ್ನು ಉಂಟು ಮಾಡುವ ಪುಸ್ತಕ ಇದಾಗಿದೆ ಅಂತ ಕೊಟ್ಟಿದ್ದಾರೆ. ಸೈಲೆಂಟ್ ಸ್ಪ್ರಿಂಗ್, ಹಸಿರು ಮನೆ ಪರಿಣಾಮ, ಪರಿಸರದ ಮಾಲಿನ್ಯ, the truth ಅಂತ ಕೊಟ್ಟಿದ್ದಾರೆ. ಆನ್ಸರ್ ಬಂದು ಸೈಲೆಂಟ್ ಸ್ಪ್ರಿಂಗ್ ಅಂತಕ್ಕಂಥದ್ದು ಪರಿಸರ ಪ್ರಜ್ಞೆಯನ್ನು ಉಂಟು ಮಾಡ್ತಕ್ಕಂಥ ಒಂದು ಪುಸ್ತಕ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಇದಂತೂ ವೆರಿ ಇಂಪಾರ್ಟೆಂಟು, ತಾಯಿಯ ಎದೆ ಹಾಲಿನಲ್ಲಿ ಕಾಣಿಸಿಕೊಂಡಿರುವ ರಾಸಾಯನಿಕ ವಸ್ತು ಯಾವುದು ಅಂತ ಕೇಳಿದರೆ lead oxide, sulphur oxide, D D T, carbon monoxide. Yes, D D T ಅಂತಕ್ಕಂಥದ್ದು ಕೆಮಿಕಲ್, it means chemical ಅಂತ ಹೇಳ್ಬೋದು. ಆ್ಯಂಡ್ ಕೀಟನಾಶಕವಾಗಿ ಯೂಸ್ ಮಾಡ್ತೀವಿ. ಆದರೆ ಈ ಡಿ ಡಿ ಟಿ ಅಂತಕ್ಕಂಥದ್ದು ಕೊಳೆತಿನಿ ಆಗಿರೋದಿಲ್ಲ, ವಿಘಟನೆಗೆ ಒಳಗಾಗೋದಿಲ್ಲ. ಸೊ ಇದನ್ನು ಮೇಯ್ನಾಗಿ ಜಾಸ್ತಿ ಕೆಲವೊಂದು ಕಡೆ ಬ್ಯಾನು ಸಹ ಮಾಡಿದ್ದಾರೆ. ಸೊ ಇಲ್ಲಿ ತಾಯಿ ಎದೆ ಹಾಲಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ಒಂದು ರಾಸಾಯನಿಕ ವಸ್ತು ಅಂತೇಳಿ ಅದು D D T, so dichloro diphenyl trichloro ethane ಅಂತ ಹೇಳ್ತೀವಿ. ಸೊ ಇದು ಬಂದು ತಾಯಿ ಎದೆ ಹಾಲಲ್ಲಿ ಇತ್ತೀಚೆಗೆ ಕಂಡ ಬಂದಿರತಕ್ಕಂಥ ಒಂದು ರಾಸಾಯನಿಕ ವಸ್ತು. ಆ್ಯಂಡ್ ನೆಕ್ಸ್ಟ್ ಘನತ್ಯಾಜ್ಯ ಅಥವಾ ಸಾಲಿಡ್ ವೇಸ್ಟ್ ಎಂದರೇನು ಅಂತ ಕೇಳಿದರೆ ಸಸ್ಯ ಮೂಲದಿಂದ ಬಂದ ತ್ಯಾಜ್ಯ, ಪ್ರಾಣಿ ಮೂಲದಿಂದ ಬಂದ ತ್ಯಾಜ್ಯ, ಗುಜರಿಗೆ ಹಾಕಿದ ಉಪಕರಣ ಮತ್ತು ವಾಹನಗಳು, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. It means ಘನ ಅಂತ ಹೇಳಿದಾಗ ನಮ್ಗೆ ಗೊತ್ತಿರುತ್ತೆ ಅಲ್ಲಿ ಸಾಲಿಡು. ಸೊ it means ಗಟ್ಟಿ ಪದಾರ್ಥ ಅಂತ ಹೇಳ್ತೀವಿ ಅದನ್ನು. ವೇಸ್ಟ್ it means ಗಟ್ಟಿಯಾಗಿರ್ತಕ್ಕಂಥ ಒಂದು ಪದಾರ್ಥ, it means ನೀರು ಸಾಲಿಡ್ ಆಗಿರೋದಿಲ್ಲ. ಸಸ್ಯ ಮೂಲದಿಂದ ಬಂದ ತ್ಯಾಜ್ಯ ಆಗಿರ್ಬೋದು ಆ್ಯಂಡ್ ಪ್ರಾಣಿ ಮೂಲದಿಂದ ಬಂದಂಥ ತ್ಯಾಜ್ಯ ಆಗಿರ್ಬೋದು, ಗುಜರಿಗೆ ಹಾಕಿದ ಉಪಕರಣ ಮತ್ತು ವಾಹನಗಳು. ಸೊ ಇದು ಆಲ್ಮೋಸ್ಟ್ ಬರುತ್ತೆ. ಆ್ಯಂಡ್ ಪ್ರಾಣಿ ಸಸ್ಯ ಅಂತ ಹೇಳಿದಾಗ ಅಲ್ಲೂ ಸಹ ಬರುತ್ತೆ. ಯಾಕಂತ ಹೇಳಿದರೆ ಸಸ್ಯ ಮೂಲದಿಂದ ಅಂತ ಹೇಳಿದಾಗ ಅಲ್ಲಿ ಏನು ಬರುತ್ತೆ, ಈ ಒಂದು ಸೊಪ್ಪು ಸದೆಲ್ಲ ಕೊಳ್ತಿ ಅದೊಂದು ಗೊಬ್ಬರ ಆಗ್ತಕ್ಕಂಥದ್ದು. ಆ್ಯಂಡ್ ಪ್ರಾಣಿ ನಿಮ್ಗೆ ಗೊತ್ತು ಗೊತ್ತಿರ್ಬೋದು, ಪ್ರಾಣಿ ಗೊಬ್ಬರನ್ನು ಸಹ ನಿಮ್ಗೆ ಗೊತ್ತಿರುತ್ತೆ. ಸೊ ಆಲ್ಮೋಸ್ಟ್ ಈ ಮೂರು ಸಹ ಈ ಒಂದು ಘನ ತ್ಯಾಜ್ಯಕ್ಕೆ ಬರ್ತಕ್ಕಂಥ ಒಂದು ಎಕ್ಸಾಂಪಲ್ಸ್ಗಳಾಗುತ್ತೆ. ಸೊ ಹಾಗಾಗಿ ಆನ್ಸರು ಆಪ್ಷನ್ ಡಿ, ಮೇಲಿನ ಎಲ್ಲವೂ. ಆ್ಯಂಡ್ ನೆಕ್ಸ್ಟ್ ಫ್ರೆಂಡ್ಸ್, ಕ್ರೋಮಿಯಂ ಬಳಸಿದ ವಸ್ತುಗಳು ಉಪಯೋಗ ಒಳ್ಳೆಯ ಆಲೋಚನೆ ಅಲ್ಲ ಏನಕ್ಕೆ ಅಂತ ಕೇಳಿದರೆ, it means ಇಲ್ಲಿ ಕೋ ಕೇಳಿರ್ತಕ್ಕಂಥದ್ದು ಕ್ರೋಮಿಯಮಿಂದ ಏನು ತೊಂದರೆ ಅಂತ ಕೇಳೋದನ್ನ ಇಂಡೈರೆಕ್ಟಾಗಿ ಕ್ರೋಮಿಯಂ ಬಳಸಿದ ವಸ್ತುಗಳ ಉಪಯೋಗ ಒಳ್ಳೆಯ ಆಲೋಚನೆಯಲ್ಲ ಅಂತ ಕೇಳಿದ್ರೆ ಅಷ್ಟೇ. ಅಂದರೆ ಕ್ರೋಮಿಯಂನ ಒಂದು ಡಿಸ್ಅಡ್ವಾಂಟೇಜ್ ಇಲ್ಲಿ ಅಷ್ಟೇ. ದುಬಾರಿಯಾಗಿದೆ, ಹೆಚ್ಚು ಹೊಳಪನ್ನು ಹೊಂದಿವೆ, ಕ್ಯಾನ್ಸರ್ ತರುವ ಗುಣವನ್ನು ಹೊಂದಿವೆ, ಪರಿಸರ ಮಾಲಿನ್ಯಕ್ಕೆ ಕಾರಣವಾಗಿವೆ ಅಂತ ಕೇಳಿದರೆ, it means ಇಲ್ಲಿ ನಾವು ನೋಡ್ತಾ ಹೋದಾಗ ದುಬಾರಿ, ಹೆಚ್ಚು ಹೊಳಪು ಇದು ಬರೋದಿಲ್ಲ, ಯಾಕಂದರೆ ಇದು ಸಪ್ರೇಟಾಗಿ ಬರುತ್ತೆ. ಬಟ್ ಸೈನ್ಸ್ಗೆ ನಾವು ಹೋಲಿಸ್ಕೊಳ್ತಾ ಹೋದಾಗ ಕ್ಯಾನ್ಸರ್ ತರುವ ಗುಣವನ್ನು ಹೊಂದಿದೆ, ಪರಿಸರ ಮಾಲಿನ್ಯಕ್ಕೆ ಕಾರಣವಾಗಿದೆ ಅಂತಕ್ಕಂಥ ಎರಡು ಪಾಯಿಂಟಲ್ಲಿ ನಾವು ಆನ್ಸರ್ನ ನೋಡಬೇಕಾಗುತ್ತೆ. ಸೊ ಈ ಒಂದು ಕ್ರೋಮಿಯಂ ಅಂತಕ್ಕಂಥದ್ದು ಏನಿದೆ ಈ ಒಂದು ಕೆಮಿಕಲ್ಲು, ಇದನ್ನು ಹೆಚ್ಚು ಬಳಸೋದ್ರಿಂದ ಕ್ಯಾನ್ಸರ್ ಅಂತಕ್ಕಂಥ ಒಂದು ಕಾಯಿಲೆ ಮನುಷ್ಯನಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಸೊ ಹಾಗಾಗಿ ಅದನ್ನು ನಾವು ಬಳಸ್ತಕ್ಕಂಥದ್ದು ಒಳ್ಳೆಯದು ಅಲ್ಲ. ಆಪ್ಷನ್ ಸಿ, ಕ್ಯಾನ್ಸರ್ ತರುವ ಗುಣವನ್ನು ಈ ಕ್ರೋಮಿಯಂ ಅಂತಕ್ಕಂಥದ್ದು ಒಳಗೊಂಡಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಹೀಗಿದೆ, ಈ ಕೆಳಗಿನಲ್ಲಿ ಯಾವುದು ಮೂಳೆಯಲ್ಲಿ ಸೇರಿಕೊಂಡು ಬಿಳಿ ರಕ್ತ ಕಣಗಳ ಉತ್ಪತ್ತಿಯನ್ನು ತಡೆಯುತ್ತವೆ? ಸೊ ನೋಡಿ, ಇಲ್ಲಿ ನಮ್ಮ ಬಾಡಿಲಿ ಏನಿರುತ್ತೋ ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣ, ಪ್ಲೇಟ್ಸ್ ಪ್ಲೇಟ್ಲೆಟ್ಸ್ ಎಲ್ಲ ಏನಿರುತ್ತೋ ಸೊ ಅದರಲ್ಲಿ ತೊಗೊಂಡಿರ್ತಕ್ಕಂಥದ್ದು ಬಿಳಿ ರಕ್ತ ಕಣ. ಸೊ ಈ ಬಿಳಿ ರಕ್ತ ಕಣ ಅಂತಕ್ಕಂಥದ್ದು ಏನು ಬಾಡಿಲಿ ಉತ್ಪತ್ತಿಯಾಗಿರ್ತೈತೋ ಸೊ ಯಾವುದೋ ಒಂದು ಕೆಮಿಕಲಿಂದ ಅದು ಕ್ಷೀಣಿಸ್ತಾ ಹೋಗುತ್ತೆ. ಸೊ ಆ ಒಂದು ಕೆಮಿಕಲ್ ಯಾವುದು ಅಂತ ಕೇಳಿರ್ತಕ್ಕಂಥದ್ದು ಇಲ್ಲಿ. ಸೊ ಯಾವುದು ಅಂತ ಹೇಳಿದಾಗ ಕಾರ್ಬನ್ ಹನ್ನೆರಡು, ಪ್ಲೋಟೋನಿಯಂ ಇನ್ನೂರ ಮೂವತ್ತೊಂಬತ್ತು, ಯುರೇನಿಯಂ ಇನ್ನೂರ ಮೂವತ್ತೈದು, ಅಮೆರಿಸಿಯಂ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಪ್ಲೋಟೋನಿಯಂ ಅಂತ ಏನಿದೆ ಇನ್ನೂರ ಮೂವತ್ತೊಂಬತ್ತು, ಇದರ ಒಂದು ಬಳಕೆಯಿಂದ ಈ ಒಂದು ಬಿಳಿ ರಕ್ತ ಕಣಗಳ ಉತ್ಪತ್ತಿ ಅಂತಕ್ಕಂಥದ್ದು ಕ್ಷೀಣಿಸ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು, ಮಾಲಿನ್ಯ ನಿಯಂತ್ರಣ ಬರುವುದಕ್ಕಿಂತ ಮುಂಚೆ ಯುರೋಪಿನ ಯಾವ ನದಿ ಚರಂಡಿಯಾಗಿತ್ತು? ರೈನ್, ಥೇಮ್ಸ್, ನರ್ಮದಾ, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೇಳಿರೋದೇನು ಯುರೋಪಿನ ಯಾವ ನದಿ? ಸೊ ನರ್ಮದಾ ಬರುತ್ತೆ ಯುರೋಪ್ಗೆ. ಸೊ ರೈನ್, ಥೇಮ್ಸ್ ಇವೆಲ್ಲ ನೋಡ್ತಾ ಹೋದಾಗ ಮಾಲಿನ್ಯ ನಿಯಂತ್ರಣ ಬರುವುದಕ್ಕಿಂತ ಮುಂಚೆ ಯುರೋಪ್ನಲ್ಲಿರ್ತಕ್ಕಂಥ ಒಂದು ನದಿ ಚರಂಡಿಯಾಗಿತ್ತು ಅಂತ ಹೇಳಿದ್ರೆ ಅದು ಆಪ್ಷನ್ ಎ ರೈನ್ ನದಿ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಹಸಿರು ಮನೆ ಪರಿಣಾಮಕ್ಕೆ ಹಸಿರು ಮನೆ ಪರಿಣಾಮಕ್ಕೆ ಅನೇಕ ಅನಿಲಗಳು ಕಾರಣವಾಗಿವೆ. ಅದರಲ್ಲಿ ಅತ್ಯಂತ ಹೆಚ್ಚಿನ ಕಾಣಿಕೆ ನೀಡುವ ಅನಿಲ ಯಾವುದು ಅಂತ ಕೇಳಿದರೆ C O two, N O two, S O two, P B O. It means ಇಲ್ಲಿ ಕಾಣಿಕೆ ಅಂತ ಅಂದ ತಕ್ಷಣ ನೀವು ಪರಿಸರಕ್ಕೆ ಕಾಣಿಕೆ ಅಂತ ಅಂದ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಹಸಿರು ಮನೆ ಪರಿಣಾಮಕ್ಕೆ ಹೆಚ್ಚಿನ ಕೊಡುಗೆ ಯಾವುದರಿಂದ ಅಂತ ಕೇಳ್ತಕ್ಕಂಥದ್ದು ಇಲ್ಲಿ. ಸೊ ಇಲ್ಲಿ ಸಿ ಒ ಟು ಆಗಿರ್ಬೋದು, ಎನ್ ಒ ಟು ಆಗಿರ್ಬೋದು, S O two, methane and ನೀರಾವಿ ಇದೆಲ್ಲ ಬರ್ತಾ ಹೋಗುತ್ತೆ ಹಸಿರು ಮನೆ ಪರಿಣಾಮಕ್ಕೆ. ಆ್ಯಂಡ್ ಹಸಿರು ಮನೆ ಪರಿಣಾಮಕ್ಕೆ ಎಫೆಕ್ಟ್ ಆಗ್ತಕ್ಕಂಥ ಒಂದು ಅನಿಲ, ಅತಿ ಹೆಚ್ಚಾಗಿ ಎಫೆಕ್ಟ್ ಆಗ್ತಕ್ಕಂಥ ಒಂದು ಅನಿಲ ಯಾವುದು ಅಂತ ಹೇಳಿದ್ರೆ C O two, carbon dioxide. Option A C O two, carbon dioxide. And next ಗಾಳಿ, ನೀರು, ಮಣ್ಣು ಈ ಮಾಲಿನ್ಯಗಳಲ್ಲಿ ಯಾವುದರಿಂದ ಮಾನವನಿಗೆ ಹೆಚ್ಚಿನ ರೋಗಗಳು ಬರುತ್ತವೆ ಅಂತ ಕೇಳಿದರೆ ನೋಡಿ ಇಲ್ಲಿ ಗಾಳಿ, ನೀರು, ಮಣ್ಣು ಅಂತ ಹೇಳಿದಾಗ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ನೆಲ ಮಾಲಿನ್ಯ, ವಿಕಿರಣ ಮಾಲಿನ್ಯ, ಇದರಲ್ಲಿ ನಾಲ್ಕರಲ್ಲಿ ಮನುಷ್ಯನಿಗೆ ಅತಿ ಹೆಚ್ಚು ಎಫೆಕ್ಟ್ ಆಗ್ತಕ್ಕಂಥ ಒಂದು ಮಾಲಿನ್ಯ ಯಾವುದು ಅಂತ ಕೇಳಿದಾಗ his answer ಬಂದು ಆಪ್ಷನ್ ಬಿ ಜಲ ಮಾಲಿನ್ಯ. ಈ ಒಂದು ಜಲಮಾಲಿನ್ಯ ಅಂತಕ್ಕಂಥ ಒಂದು ಪೊಲ್ಯೂಷನ್ನಿಂದ ಮನುಷ್ಯನಿಗೆ ಬರ್ತಕ್ಕಂಥ ಕಾಯಿಲೆ ಅಂತ ಹೇಳಿದಾಗ ಮರ್ಕ್ಯೂರಿ, ಮೀನಮಾಟ ರೋಗ ಬರ್ಬೋದು, ಆ್ಯಂಡ್ ಅಂಗಗಳ ನಿಶ್ಚಲತೆ ಆಗಿರ್ಬೋದು, ಪಾರ್ಶ್ವವಾಯು ಆಗಿರ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಡಿ ಡಿ ಟಿಯನ್ನು ಯೂಸ್ ಮಾಡ್ತಕ್ಕಂಥ ಒಂದು ಇದರಿಂದ ಜಲಚರ ಪ್ರಾಣಿಗಳಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ಬ್ಯಾಕ್ಟೀರಿಯಾಗಳಿಂದ ಆಮಶಂಕೆ, ಕಾಲರ, ಟೈಫಾಯ್ಡ್ ಈ ಥರ ಬರ್ತದೆ ಬರುತ್ತೆ. ಆ್ಯಂಡ್ ವೈರಸ್ಗಳಿಂದ ಹೆಪಟೈಟಿಸು, ಪೋಲಿಯೋ ಆ್ಯಂಡ್ ಮೈರಿಟೀಸ್ ಅಂತಕ್ಕಂಥ ಕಾಯಿಲೆಗಳು ಬರುತ್ತೆ. ಆ್ಯಂಡ್ ಪ್ರೋಟೋಸೋವಾ ಅದರಿಂದ ಬರತಕ್ಕಂಥದ್ದು ಆಮಶಂಕೆ. ಆ್ಯಂಡ್ ನೆಕ್ಸ್ಟ್ ಪರೋಪಜೀವಿಗಳು ಅಂತ ಹೇಳ್ಬಿಟ್ಟು ಬರುತ್ತೆ, ಲಾಡಿ ಹುಳುವಿನ ಕಾಯಿಲೆ ಆಗಿರ್ಬೋದು. ಸೊ ಈ ಥರ ಮೀನಮಾಟ ಕಾಯಿಲೆ ಆಗಿರ್ಬೋದು, ಇವೆಲ್ಲ ಮನುಷ್ಯನಿಗೆ ಬರ್ತಕ್ಕಂಥ ಕಾಯಿಲೆಗಳು. ಆ್ಯಂಡ್ ಇದು ಬಂದು ಜಲಮಾಲಿನ್ಯ, it means ನೀರಿನಿಂದ ನಾವು ಸೇವಿಸೋದ್ರಿಂದ ಬರ್ತಕ್ಕಂಥ ಒಂದು ಕಾಯಿಲೆಗಳು. It means ಜಾಸ್ತಿ ಬರ್ತಕ್ಕಂಥದ್ದು ಜಲಮಾಲಿನ್ಯದಿಂದ ಅಂತ ಹೇಳ್ಬೋದು. ಆ್ಯಂಡ್ ವಾಯು ಮಾಲಿನ್ಯ ಅಂತ ಹೇಳಿದಾಗ ಅಲ್ಲಿ ಜಾಸ್ತಿ ಬರ್ತಕ್ಕಂಥದ್ದು ಶ್ವಾಸಕೋಶಗಳ ಒಂದು ತೊಂದರೆಗೆ ಬರ್ತಾಗುತ್ತೆ. ಆ್ಯಂಡ್ ಅಸ್ತಮಾ ಆ್ಯಂಡ್ ಬ್ಯಾಂಕ್ರೈಟಿಸ್ ಮತ್ತು ಎಂ ಪಿ ಸಿಮಾ ಅಂತಕ್ಕಂಥ ಒಂದು ಕಾಯಿಲೆನೂ ಸಹ ವಾಯು ಮಾಲಿನ್ಯ ಬರುತ್ತೆ. ಬಟ್ ವಾಯು ಮಾಲಿನ್ಯಕ್ಕಿಂತ ಜಲಮಾಲಿನ್ಯದಿಂದ ಅತಿ ಹೆಚ್ಚು ಕಾಯಿಲೆಗಳು ಕಾಣಿಸ್ಕೊಳ್ಳುತ್ತೆ. ಆ್ಯಂಡ್ ನೆಕ್ಸ್ಟು ಪೆಟ್ರೋಲ್ ದಹನದಿಂದ ಹೊರಬರುವ ಲೋಹ ಇದಾಗಿದೆ ಅಂತ ಹೇಳಿದರೆ, ಸೊ ಪೆಟ್ರೋಲ್ ಉರಿಯುವಾಗ ಯಾವ ಒಂದು ಲೋಹ ಬಿಡುಗಡೆಯಾಗುತ್ತೆ? ಕಾರ್ಬನ್ನ, ಲೆಡ್ಡ, ಸೀಸನ, ಹೈಡ್ರೋಜನ್ ಅಂತ ಕೇಳಿದರೆ, ಸೊ ಎಸ್ ಪೆಟ್ರೋಲ್ನ ಉರಿತಕ್ಕಂಥ ಒಂದು ಇದರಿಂದ ಜಾಸ್ತಿ ಬರ್ತಕ್ಕಂಥ ಲೋಹ, it means ಹೊರಗೆ ಸೂಸ್ತಕ್ಕಂಥ ಒಂದು ಇದು ಯಾವುದು ಅಂತ ಕೇಳಿದಾಗ ಆನ್ಸರು ಸೀಸ. ಸೊ it means ಸೀಸ, ಲೆಡ್, ಪಿ ಬಿ ಎಲ್ಲ ಒಂದೇ ಬರುತ್ತೆ, ಸೀಸ ಅಂತ ತೊಗೊಳ್ತೀನಿ. ಸೊ ಲೆಡ್ಡು ಸೀಸನು ಸಹ ಒಂದೇ ಬರುತ್ತೆ. ಆ್ಯಂಡ್ ನೆಕ್ಸ್ಟು ಸ್ಟ್ರೇಂಜ್ ಲವ್ ಓಷಿಯನ್ ಯಾವುದನ್ನು ಸೂಚಿಸುತ್ತೆ ಅಂತ ಕೇಳಿದರೆ, first of all strange love ಅಂತಂದ್ರೆ ಎಂತ, ಓಷಿಯನ್ ಅಂತಂದ್ರೆ ಅಂತ ನಮ್ಗೆ ಗೊತ್ತಿರಬೇಕಾಗುತ್ತೆ. Because ಒಂದು ಹೊರಡ ವರ್ಡ್ನ ಅರ್ಥ ಗೊತ್ತಿಲ್ಲ ಅಂದಾಗ ಆನ್ಸರ್ ಮಾಡೋದು ಕಷ್ಟ. ಸೊ ಸ್ಟ್ರೇಂಜ್ ಲವ್ ಓಷಿಯನ್ ಅಂತ ಹೇಳಿದರೆ ನ್ಯೂಕ್ಲಿಯರ್ ಸ್ಫೋಟದಿಂದ ಆ ಒಂದು ಏನು ಸಾಗರ ಇತ್ತು ಅದು ನಶಿಸಿ ಲಾಸ್ಟ್ಗೆ ಉಳಿರ್ತಕ್ಕಂಥ ಒಂದು ಕೆಲವೊಂದು ಏನೋ ಒಂದು ಉಳಿದಿರುತ್ತೋ, ಸೊ ಅದನ್ನು ಸ್ಟ್ರೇಂಜ್ ಲವ್ ಓಷಿಯನ್ ಅಂತ ಹೇಳ್ತೀವಿ. It means nuclear ಸ್ಫೋಟದಿಂದ ಉಳಿಕಂಥ ಒಂದು ನಿರ್ಜೀವ ಸಾಗರ ಅಂತ ಹೇಳ್ಬೋದು. ಸೊ ಹಾಗಾಗಿ ಅದರ ಒಂದು ಅರ್ಥ ನೀವು ತಿಳ್ಕೊಂಡ್ರೆ ಆನ್ಸರ್ ಈಸಿಯಾಗಿ ಫೈಂಡ್ ಔಟ್ ಆಗುತ್ತೆ. ಆಪ್ಷನ್ ಸಿ ನ್ಯೂಕ್ಲಿಯರ್ ಸ್ಫೋಟದಿಂದ ಉಳಿಕ ನಿರ್ಜೀವ ಸಾಗರವನ್ನು ನಾವು ಸ್ಟ್ರೇಂಜ್ ಲವ್ ಓಷಿಯನ್ ಅಂತ ಕರಿತೀವಿ.
ಆ್ಯಂಡ್ ನೆಕ್ಸ್ಟ್, ಬೇಸಾಯದಲ್ಲಿ ವ್ಯಾಪಕ ಡಿ ಡಿ ಟಿಯ ಬಳಕೆ ಪಕ್ಷಿಗಳಿಗೆ ಏನನ್ನು ಉಂಟು ಮಾಡುತ್ತದೆ ಅಂತ ಕೇಳಿದರೆ, ಎಸ್, ಬೇಗ ಮೊಟ್ಟೆಯನ್ನು ಇಡುತ್ತದೆ, ಮೊಟ್ಟೆಯ ಗಾತ್ರ ದೊಡ್ಡದು, ಮೊಟ್ಟೆಯ ಪದರು ತೆಳುವಾಗಿದೆ, ಮೊಟ್ಟೆಯ ಪದರು ದಪ್ಪವಾಗಿದೆ. ಸೊ ನಮ್ಗೆ ಗೊತ್ತಿತ್ತು ಡಿ ಡಿ ಟಿಯನ್ನು ಯೂಸ್ ಮಾಡೋದ್ರಿಂದ ಜಲಚರ ಪ್ರಾಣಿಗಳಿಗೆ ತುಂಬ ಅಪಾಯಕಾರಿ ಅಂತ ಗೊತ್ತಿತ್ತು. ಆ್ಯಂಡ್ ಈಗ ಆಲ್ರೆಡಿ ನೋಡಿದ್ವಿ ಮದರ್ ಮಿಲ್ಕಲ್ಲಿ ಏನಿರುತ್ತೆ, ಸೊ ಡಿ ಡಿ ಟಿ ಕಂಡು ಬರ್ ಬಂದಿದೆ ಅಂತಲೂ ಸಹ ನೋಡಿದ್ವಿ. ಬಟ್ ಈ ಡಿ ಡಿ ಟಿ ಪಕ್ಷಿಗಳಿಗೆ ಏನೋ ಒಂದು ಹಾನಿಕಾರಕವನ್ನು ಮಾಡುತ್ತೆ ಅಂತ ನೋಡ್ತಾ ಹೋದಾಗ ಮೊಟ್ಟೆಯ ಪದರು ತೆಳುವಾಗಿದೆ. ಎಸ್, ಮೊಟ್ಟೆ ಅಂತಕ್ಕಂಥದ್ದು ಏನಿರುತ್ತೋ ಪಕ್ಷಿ, ಅದರ ಒಂದು ಪದರ ಇರುತ್ತಲ್ಲ, ಅದು ತುಂಬ ತೆಳುವಾಗಿರುತ್ತಂತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಹಸಿರು ಮನೆಯ ಪರಿಣಾಮ ಸಹನೀಯ ಮಿತಿಯನ್ನು ದಾಟಿದರೆ ಏನು ಸಂಭವಿಸುತ್ತದೆ? ಎಸ್, ಹಸಿರು ಮನೆ ಪರಿಣಾಮಕ್ಕೆ ತುಂಬ ಎಫೆಕ್ಟ್ ಆಗ್ತಂದು C O two carbon dioxide. And ಅದು ಜಾಸ್ತಿ ಆದರೆ ಈ ಒಂದು ಭೂಮಿ ಮೇಲೆ ಏನಾಗುತ್ತೆ? ಸೊ ಭೂಮಿಯ ಮೇಲೆ ಉಷ್ಣತೆ ಹೆಚ್ಚಾಗುತ್ತೆ, ಸರಾಸರಿ ಉಷ್ಣತೆ ಹೆಚ್ಚಾಗುವುದು, ಹಿಮ ಕರಗುವುದು, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಎಸ್, ಆಲ್ಮೋಸ್ಟ್ ಎಲ್ಲ ಸರಿ ಇದೆ. ಇದಕ್ಕಿಂತ ಮೇನ್ ಪಾಯಿಂಟ್ ಅಂತ ಹೇಳಿದರೆ ಜಾಗತಿಕ ತಾಪಮಾನ ಜಾಸ್ತಿ ಆಗುತ್ತೆ ಪ್ರಪಂಚ ಅಥವಾ ಭೂಮಿ ಮೇಲೆ. ಜಾಗತಿಕ ತಾಪಮಾನ ತಾಪಮಾನ ಅಂತ ಹೇಳಿದರೆ ಉಷ್ಣತೆ ಜಾಸ್ತಿ ಆಗ್ತಕ್ಕಂಥದ್ದು. ಸೊ ಇದು ಒಂದು ಮೇನ್ ಪಾಯಿಂಟು. ಇದಕ್ಕೆಲ್ಲಕ್ಕಿಂತ ಕೊಡ್ತಕ್ಕಂಥ ಜಾಗತಿಕ ತಾಪಮಾನ ಅಂತ ಕೊಡಬಹುದು. ಆ್ಯಂಡ್ ಈ ಕ್ವಶನ್ ಆಪ್ಷನ್ಸ್ಗಳನ್ನ ಕೊಟ್ಟು ಸಹ ನೀವು ಆನ್ಸರ್ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್, ಮಾನವನ ದೇಹದ ಯಾವ ಭಾಗ ಜೈವಿಕ ವಿಕಿರಣಕ್ಕೆ ಅತ್ಯಂತ ಸುಲಭವಾಗಿ ತುತ್ತಾಗುತ್ತದೆ ಅಂತ ಕೇಳಿದರೆ, ಮಾನವನ ದೇಹದ ಯಾವ ಭಾಗ ಜೈವಿಕ ವಿಕಿರಣಕ್ಕೆ ಅತ್ಯಂತ ಸುಲಭವಾಗಿ ತುತ್ತಾಗ್ತಕ್ಕಂಥದ್ದು? ವಿಕಿರಣಕ್ಕೆ, ವಿಕಿರಣ ಧಾತುಗಳಿಗೆ, it means ಸ್ನಾಯುಗಳು, ಹೃದಯ, ಮೂಳೆ, ರಕ್ತ ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ ಸಿ, ಮೂಳೆಗಳು. ಆ್ಯಂಡ್ ನೆಕ್ಸ್ಟ್, ಯಾವ ಸಸ್ಯಗಳನ್ನು ವಾತಾವರಣದ ಮಾಲಿನ್ಯ ಪರೀಕ್ಷಾ ಸಾಧನವನ್ನಾಗಿ ಬಳಸಲಾಗುತ್ತೆ? ವೆರಿ ಇಂಪಾರ್ಟೆಂಟು. ಯಾವ ಸಸ್ಯಗಳನ್ನು ವಾತಾವರಣದ ಮಾಲಿನ್ಯ ಪರೀಕ್ಷಾ ಸಾಧನವನ್ನಾಗಿ ಬಳಸಲಾಗುತ್ತದೆ? ಶಿಲೀಂಧ್ರ, ಶೈವಲಗಳು, ಲೈಕಿನ್ಸ್, ಆವಾಸ ಸಸ್ಯಗಳು ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ ಸಿ, ಲೈಕಿನ್ಸ್ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು, ರೈತನ ಮಿತ್ರ ಎಂದು ಕರೆಯಲ್ಪಡುವ ಆಕಾಶ ಕಶ ಅಕಶೇರುಕ ಅಂತ ಕೇಳಿದರೆ, ಸೊ ನಮ್ಗೆ ಗೊತ್ತಿರುತ್ತೆ ಆಲ್ಮೋಸ್ಟು ಎರೆಹುಳುವನ್ನು ರೈತನ ಮಿತ್ರ ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಯಾವ ದೇಶ ಎರಡು ಸಾವಿರದ ಹತ್ತರವರೆಗೆ ಹಂತ ಹಂತವಾಗಿ ನ್ಯೂಕ್ಲಿಯರ್ ಶಕ್ತಿ ಕೇಂದ್ರವನ್ನು ಮುಚ್ಚಲು ನಿರ್ಧಾರ ಮಾಡಿದೆ ಅಂತ ಕೊಟ್ಟಿದೆ. ಎರಡು ಸಾವಿರದ ಹತ್ತರವರೆಗೆ ಅಂತ ಕೇಳಿರೋದಿಲ್ಲಿ. ಸೊ ಆಗ ಒಂದು ಎರಡು ಸಾವಿರದ ಹತ್ತರಲ್ಲಿ ಜಪಾನ್, ಸ್ವೀಡನ್, ಭಾರತ, ಅಮೇರಿಕಾ ಯಾವ ಒಂದು ದೇಶದಲ್ಲಿ ನ್ಯೂಕ್ಲಿಯರ್ ಶಕ್ತಿ ಕೇಂದ್ರಗಳನ್ನು ಮುಚ್ಚೋದಕ್ಕೆ ನಿರ್ಧಾರವನ್ನು ಮಾಡುತ್ತೆ? Because nuclear ಶಕ್ತಿ ಕೇಂದ್ರದಿಂದ ತುಂಬಾ ಒಂದು ವಿಕಿರಣಗಳು ಪರಿಸರವನ್ನು ಹಾಳು ಮಾಡುತ್ತೆ. ಸೊ ಹಾಗಾಗಿ ಯಾವ ಒಂದು ದೇಶ ಈ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದೆ ಅಂತ ಕೇಳಿದರೆ, ಸೊ ಆನ್ಸರ್ ಬಂದು option B, Sweden. And next, nuclear meter ಎಂದರೆ ಏನು ಅಂತ ಕೇಳಿದರೆ, ನ್ಯೂಕ್ಲಿಯರ್ ಮೀಟರ್ ಅಂದರೆ ಏನು? ವಿದಳನದಲ್ಲಿ ಉಂಟಾಗುವ ನ್ಯೂಟನ್ಗಳನ್ನು ಅಳೆಯುವುದು, ವಿದಳನದಲ್ಲಿ ಉಂಟಾಗುವ ಉಷ್ಣತೆಯನ್ನು ಅಳೆಯುವುದು, ಬೈಜಿಕ ವಿಸ್ಫೋಟದ ನಂತರ ತಾಪಮಾನದಲ್ಲಿ ಆಗುವ ಆಗದ ಕುಸಿತ, ವಿದಳನದಲ್ಲಿನ ಶಕ್ತಿ ಪ್ರಮಾಣವನ್ನು ಅಳೆಯುವುದು. ಸೊ ನ್ಯೂಕ್ಲಿಯರ್ ಮೀಟರ್ ಅಂದರೆ ಏನು ಅಂತ ಅರ್ಥನ ಕೇಳೋದಕ್ಕೋಸ್ಕರ, ಸೊ ನಾವು ಆ ಬುಕ್ಸಲ್ಲಿ ಓದ್ತಾ ಹೋದಾಗ ಒಂದೇ ಅರ್ಥ ಬರುತ್ತೆ, ಬಟ್ ಇಲ್ಲಿ ನಮಗೆ ಕನ್ಫ್ಯೂಸ್ ಮಾಡೋದಕ್ಕೋಸ್ಕರ ಅಥವಾ ಅವ್ರು ನಾಲ್ಕು ಆಪ್ಷನ್ ಕೊಡೋದಕ್ಕೋಸ್ಕರ ಏನೇನೋ ಕೊಡ್ತಾ ಹೋಗ್ತಾರೆ. ಸೊ ಆನ್ಸರ್ ಅಂತ ಹೇಳಿದಾಗ ಬೈಜಿಕ ವಿಸ್ಫೋಟದ ನಂತರ ತಾಪಮಾನದಲ್ಲಿ ಆಗ್ತಕ್ಕಂಥ ಒಂದು ಕುಸಿತ ನ್ಯೂಕ್ಲಿಯರ್ ಮೀಟರ್, ಬೈಜಿಕ ವಿಸ್ಫೋಟದ ನಂತರ ತಾಪಮಾನದಲ್ಲಿ ಆಗ್ತಕ್ಕಂಥ ಒಂದು ಕುಸಿತ, ಆಪ್ಷನ್ ಸಿ.
It means ಅದು ಒಂದು ಏನು ತಾಪಮಾನ ಇರುತ್ತೋ ಬೈಜಿಕ ಸ್ಫೋಟ ಆದಮೇಲೆ ಅಲ್ಲಿ ಬರ್ತಕ್ಕಂಥ ತಾಪಮಾನದಲ್ಲಿ ಆಗ್ತಕ್ಕಂಥ ವ್ಯತ್ಯಾಸ, it means ಆಗುವ ಅಥವಾ ಆಗದ ಯಾವುದೇ ಒಂದು ಇರುತ್ತೋ ಸೊ ಅದರ ಒಂದು ಇದರ ಕುಸಿತ ಏನಿರುತ್ತೋ ಅದನ್ನ ಒಂದು ನ್ಯೂಕ್ಲಿಯರ್ ಮೀಟರ್ ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಎಕಲಾಜಿಕಲ್ ವಿಸ್ಡಮ್ ಪರಿಸರ ವಿಮೋಚನೆ ಎಂದರೆ ಏನು ಅಂತ ಕೇಳಿದರೆ, ಮಾನವನು ಪರಿಸರದ ಒಡೆಯ, ಮಾನವ ಪರಿಸರದ ಸೇವಕ, ಮಾನವನು ಪರಿಸರದ ಒಂದು ಭಾಗ, ಮಾನವನಿಂದಲೇ ಪರಿಸರ. ಸೊ ಎಲ್ಲ ಮೀನಿಂಗು ನೋಡಿ ಮಾನವನಿಗೆ ಸಂಬಂಧಪಟ್ಟಂಥದ್ದು. ಬಟ್ ಎಕಲಾಜಿಕಲ್ ವಿಸ್ಡಮ್ ಅಂತ ಅಂದರೆ ಏನು ಅಂತಕ್ಕಂಥ ಅರ್ಥ ನೋಡ್ತಾ ಹೋದಾಗ ಸೊ ಆನ್ಸರ್ ಬಂದು ಮಾನವನು ಪರಿಸರದ ಒಂದು ಭಾಗ, option C. And next question, ಮರಗಳನ್ನು ಅವುಗಳ ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಗಳನ್ನಾಗಿ ಅಧ್ಯಯನ ಮಾಡುವ ವಿಭಾಗ. ಮರಗಳನ್ನು ಅವುಗಳ ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಗಳನ್ನಾಗಿ ಅಧ್ಯಯನ ಮಾಡುವ ವಿಧಾನವನ್ನು ಏನಂತಕ್ಕಂಥ, it means ಮರಗಳನ್ನು ಅಧ್ಯಯನ ಮಾಡ್ತಕ್ಕಂಥದ್ದು ಎಕಾಲಜಿ, ಅಪಕಾಲಜಿ, ಪೆಲಿಯೋಟಾಲಜಿ, ಫಾಸಿಲಸ್ ಅಪಿಯನ್ ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಬಂದು ಅಪಕಾಲಜಿ. ಮರಗಳ ಬಗ್ಗೆ, it means ಮರಗಳ ಮರಗಳನ್ನು ಅವುಗಳ ಪರಿಸರಕ್ಕೆ ಸಂಬಂಧಿಸಿದ ಸಂಬಂಧಿಸಿದಂತೆ ಅಧ್ಯಯನ ಮಾಡ್ತಕ್ಕಂಥ ಒಂದು ವಿಭಾಗ. ಆ್ಯಂಡ್ ನೆಕ್ಸ್ಟು, ನೀರಿನಲ್ಲಿ ಫಾಸ್ಫೇಟ್ ಪ್ರಮಾಣ ಹೆಚ್ಚಾಗುವಿಕೆಯನ್ನು ಹೀಗೆನ್ನುವರು: ಸೆಲೆನೆಗಲ್, ಯೂಟ್ರೋಫಿಕೇಷನ್, ಬಯೋಮೆನ್ ಬಯೋಮ್ಸೆನಿಫಿಕೇಷನ್, ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳಿದರೆ. ಗ್ಲೋಬಲ್ ವಾರ್ಮಿಂಗ್ ಸೊ ಇದು ಬಂದು ಗ್ಲೋಬ್ಗಲ್ ಗ್ಲೋಬಲ್ it means ಜಗತ್ ಜಾಗತಿಕಕ್ಕೆ ಸಂಬಂಧಪಟ್ಟಂಥದ್ದು. ಇಲ್ಲಿ ಕೇಳಿದ್ರೆ ನೀರಿನಲ್ಲಿ ಫಾಸ್ಫೇಟ್ ಪ್ರಮಾಣ ಹೆಚ್ಚಾದೆ ಅಂತ ಕರೀತಾರೆ. ಯೂಟ್ರೋಫಿಕೇಷನ್, ಆಪ್ಷನ್ ಬಿ ಯೂಟ್ರೋಫಿಕೇಷನ್ ಅಂತ ಕರೀತಾರೆ, ನೀರಿನಲ್ಲಿ ಫಾಸ್ಫೇಟ್ ಪ್ರಮಾಣ ಜಾಸ್ತಿ ಆದರೆ. And next B O D ಹೆಚ್ಚಾದಾಗ ಇದು ಇದನ್ನು ಸೂಚಿಸ್ತದೆ ಅಂತ ಕೊಟ್ಟಿದ್ದಾರೆ. B O D it measure of the amount of oxygen remove waste organic so matter from water in the process of decomposition by carbonic bacteria ಅಂತ ಹೇಳ್ತೀವಿ. So it means carbonic bacteria ಸೂಕ್ಷ್ಮಾಣು ಜೀವಿಗಳು ಏನು ಬರುತ್ತೋ ಆ ಒಂದು ನೀರಿನಲ್ಲಿ ಇರ್ತಕ್ಕಂಥ ಒಂದು ಸೂಕ್ಷ್ಮಜೀವಿಗಳ ಸಂಖ್ಯೆಯನ್ನು ಹೆಚ್ಚು, it means ನೀರಿನಲ್ಲಿ ಸೂಕ್ಷ್ಮಜೀವಿಗಳ ಸಂಖ್ಯೆ ಹೆಚ್ಚು ಅಂತಕ್ಕಂಥದ್ದು. It means B O D ಹೆಚ್ಚಾದಾಗ, ಬಿ ಒ ಡಿ ಕಮ್ಮಿ ಕ ತೋರಿಸೋದ್ರಲ್ಲಿ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಕಡಿಮೆ ಇದೆ ಅಂತ, ಹೆಚ್ಚಾದಾಗ ಅದು ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಜಾಸ್ತಿ ಇದೆ. It means B O D ಅಂತೇಳಿ ನೀರಿನಲ್ಲಿ ಇರ್ತಕ್ಕಂಥ ಒಂದು ಬ್ಯಾಕ್ಟೀರಿಯಾಗಳ ಒಂದು ಮೆಜರ್ಮೆಂಟ್ನ ತೋರಿಸ್ತಕ್ಕಂಥದ್ದು. So option C. And next ನೂರ ನಲವತ್ತಾರನೇ ಕ್ವಶನ್, ಸಾವಿರದ ಒಂಬೈನೂರ ಅರವತ್ತರಿಂದ ಈಚೆಗೆ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣದಲ್ಲಿ ಆದಂಥ ಒಂದು ಏರಿಕೆ ಎಷ್ಟು ಅಂತ ಕೇಳಿದರೆ ಇಪ್ಪತ್ತೈದು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟು ಆ್ಯಂಡ್ ಹದಿನಾಲ್ಕು ಪರ್ಸೆಂಟ್ ಆ್ಯಂಡ್ ಮೂವತ್ತು ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ. So carbon dioxide C O ಟುನ ಪ್ರಮಾಣ ಎಷ್ಟು ಜಾಸ್ತಿ ಆಗಿದೆ ಅಂತ ನೋಡ್ತಾ ಹೋದಾಗ ಆನ್ಸರ್ ಬಂದು ಆಪ್ಷನ್ ಸಿ ಇಪ್ ಹದಿನಾಲ್ಕು ಪರ್ಸೆಂಟ್. ಆ್ಯಂಡ್ ನೆಕ್ಸ್ಟು ಕೆಳಗಿನ ಯಾವ ಅನಿಲವು ಹಸಿರುಮನೆ ಪರಿಣಾಮಕ್ಕೆ ಕಾರಣವಾಗಿಲ್ಲ ಅಂತ ಕೊಟ್ಟಿದ್ದಾರೆ.
ಸೊ ನೋಡಿ, C O two C O N two O ಏನಿದೆ, ಸೊ ಆಲ್ಮೋಸ್ಟು ಈ ಒಂದು ಹಸಿರುಮನೆ ಪರಿಣಾಮದಲ್ಲಿ ಬರ್ತಕ್ಕಂಥ C O two, carbon dioxide, carbon oxide, nitrous oxide and methane ಎಲ್ಲ ಬರುತ್ತೆ. ಬಟ್ ಜಾಸ್ತಿ ಎಫೆಕ್ಟ್ ಯಾವುದು ಇಲ್ಲ ಅಂತ ಹೇಳಿದಾಗ option D C H four methane. And next ozone ಪದರ ಕ್ಷೀಣಿಸಲು ಕಾರಣವಾದ ಅನಿಲಗಳು ಯಾವುದು ಅಂತ ಕೇಳಿದರೆ ಓಝೋನ್ ಪದರ ಓ ತ್ರೀ ಅಂತ ಹೇಳ್ತೀವಿ, ನೈಟ್ರಸ್ ಆಕ್ಸೈಡು, ಕಾರ್ಬನ್ ಮೊನಾಕ್ಸೈಡು, ಹೈಡ್ರೋಕಾರ್ಬನ್ಗಳು, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಸೊ ಓಝೋನ್ ಪದರ ಕ್ಷೀಣೋದಕ್ಕೆ ಮೀನ್ಸ್ ಅದು ನಶಿಸೋದಕ್ಕೆ ಕಾರಣ ಆಗ್ತಕ್ಕಂಥ ಒಂದು ಅನಿಲಗಳು ಅಂತ ಹೇಳಿದಾಗ ನೈಟ್ರಸ್ ಆಕ್ಸೈಡ್ ಆಗಿರ್ಬೋದು ಆ್ಯಂಡ್ ಕಾರ್ಬನ್ ಮೊನಾಕ್ಸೈಡ್ ಆಗಿರ್ಬೋದು ಆ್ಯಂಡ್ ಹೈಡ್ರಾ ಹೈಡ್ರೋಕಾರ್ಬನ್ಸ್ಗಳು. ಸೊ ಮೂರು ಸಹ ಕಾರಣ ಆಗುತ್ತೆ. ಸೊ ಹಾಗೆ ಆನ್ಸರ್ ಬಂದು ಆಪ್ಷನ್ ಡಿ ಮೇಲಿನ ಎಲ್ಲವೂ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಮುಂದುವರಿದ ದೇಶಗಳು ವಾತಾವರಣಕ್ಕೆ ಬಿಡುತ್ತಿರುವ ಸಿ ಒ ಟು ಪ್ರಮಾಣ ಇದಾಗಿದೆ ಅಂತ ಕೊಟ್ಟಿದ್ದಾರೆ. ಮುಂದುವರಿದ ದೇಶಗಳು ವಾತಾವರಣಕ್ಕೆ ಬಿಡುತ್ತಕ್ಕಂಥ ಒಂದು ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಎಷ್ಟು ಅಂತ ಕೇಳಿರೋದು. ಇಪ್ಪತ್ತೈದು ಪರ್ಸೆಂಟ, ಐವತ್ತು ಪರ್ಸೆಂಟ, ಎಪ್ಪತ್ತೈದು ಪರ್ಸೆಂಟ್ ಅಥವಾ ನೂರು ಪರ್ಸೆಂಟ್ ಅಂತ ಕೇಳಿರೋದು. ಸೊ ಆನ್ಸರ್ ಬಂದು ಎಪ್ಪತ್ತ ಐದು percent. So it means carbon dioxide ಅಂತ ಹೇಳಿದಾಗ ಏನು ಹೊಗೆ ಅಂತ ಬಿಡ್ತಾವೋ, ಸೊ ಅಥವಾ ವಿಕಿರಣದಿಂದ ಬರ್ತಕ್ಕಂಥ ಒಂದು ಗ್ಯಾಸ್ ಆಗಿರ್ಬೋದು, ಅನಿಲ ಆಗಿರ್ಬೋದು, it means ಮುಂದುವರಿದಂತಹ ದೇಶಗಳ ವಾತಾವರಣಕ್ಕೆ ಬಿಡ್ತಕ್ಕಂಥ ಟೋಟಲಾಗಿ ಏನು ನೂರು ಪರ್ಸೆಂಟ್ ಇರುತ್ತೋ ಸೊ ಅದರಲ್ಲಿ ಎಪ್ಪತ್ತೈದು ಭಾಗ ಈ ಒಂದು ಮುಂದುವರೆದ ದೇಶಗಳಿಂದಲೇ ಬರ್ತಕ್ಕಂಥದ್ದು C O two. And next question ಹೀಗಿದೆ, ಕಾರ್ಬನ್ ಮಾನಾಕ್ಸೈಡ್ಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತ ಹೇಳಿದರೆ, ಕಾರ್ಬನ್ ಮೊನಾ ಮಾನಾಕ್ಸೈಡ್ ಬಂದು ಆಮ್ಲ ಮಳೆಯನ್ನುಂಟು ಮಾಡುತ್ತದೆ, ಕ್ಯಾನ್ಸರ್ ರೋಗಕ್ಕೆ ಕಾರಣವಾಗಿದೆ, ವಾಹನಗಳ ಇಂಜಿನ್ಗಳ ದಹನ ಕ್ರಿಯೆಯಿಂದ ಉಂಟಾಗುವುದು, ಮೇಲಿನವು ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಅಂತ ಹೇಳಿದಾಗ ಕಾರ್ಬನ್ ಮಾನಾಕ್ಸೈಡಿಂದ ವಾಹನಗಳ ಇಂಜಿನ್ಗಳ ದಹನ ಕ್ರಿಯೆಯಿಂದ ಉಂಟಾಗ್ತಕ್ಕಂಥದ್ದು carbon monoxide, option C. And ಇದು ಕ್ಯಾನ್ಸರ್ ರೋಗಕ್ಕೆ ಕಾರಣ ಆಗಬಹುದು, ಬಟ್ ಆಮ್ಲ ಮಳೆಯನ್ನು ಉಂಟು ಮಾಡುತ್ತದೆ ಅಂತಕ್ಕಂಥದ್ದು. ಸೊ ಆಮ್ಲ ಮಳೆ ಅಲ್ಲಿ ಬರ್ತಕ್ಕಂಥದ್ದಲ್ಲ, ಸೊ ವಾಹನಗಳ ಇಂಜಿನ್ಗಳ ದಹನ ಕ್ರಿಯೆಯಿಂದ ಉಂಟಾಗ್ತಕ್ಕಂಥದ್ದು carbon monoxide. And next question ಹೇಗಿದೆ, ಸಸ್ಯಗಳಿಗೂ ಜೀವವಿದೆ ಎಂಬುದನ್ನು ಗುರುತಿಸಿದಂಥ ಭಾರತೀಯ ವ್ಯಕ್ತಿ ಯಾರು? C V Raman, Jagadish Chandra Bose, Raman Jin, Abdul Kalam ಅಂತ ಕೊಟ್ಟಿದ್ದಾರೆ. ಸೊ ಸಿ ವಿ ರಾಮನ್ ಬಂದು ಬೆಳಕಿನ ಪರಿಣಾಮ, ಸೊ ಅದು ಲೈಟ್ ಎಫೆಕ್ಟ್ ಬರ್ತಕ್ಕಂಥದ್ದು, ಭೌತಶಾಸ್ತ್ರದಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ಜಗದೀಶ್ ಚಂದ್ರ ಬೋಸ್ ಎಂದರೆ ಸೊ ಇವ್ರು ಬಂದು ಸಸ್ಯಗಳಿಗೂ ಸಹ ಜೀವವಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಹೇಳ್ತಕ್ಕಂಥದ್ದು ಜಗದೀಶ್ ಚಂದ್ರ ಬೋಸ್ರವರು, ಆಪ್ಷನ್ ಬಿ. ಆ್ಯಂಡ್ ನೆಕ್ಸ್ಟು, ಮರುಭೂಮಿಗಳ ವಿಸ್ತರಣೆಯನ್ನು ತಡೆಯಲು ಅತ್ಯುತ್ತಮವಾದ ಕ್ರಮ ಯಾವುದು? ಕಾಲುವೆಗಳನ್ನು ತೆಗೆಯುವುದು, ಕಾಡುಗಳನ್ನು ಬೆಳೆಸುವುದು, ಕೃತಕ ಮಳೆಯನ್ನು ತರಿಸುವುದು, ಜಲಾಶಯಗಳನ್ನು ನಿರ್ಮಿಸುವುದು. ಮರುಭೂಮಿಗಳ ವಿಸ್ತರಣೆ it means ಕಾಡುಗಳನ್ನು ಬೆಳೆಸ್ತಕ್ಕಂಥದ್ದು. ಕಾಲುವೆಗಳನ್ನು ತೆಗಿತಕ್ಕಂಥದ್ರಿಂದ ಮರುಭೂಮಿಲಿ ಯಾವುದೇ ಒಂದು ಚೇಂಜಸ್ ಆಗೋದಿಲ್ಲ. ಆ್ಯಂಡ್ ಕೃತಕ ಮಳೆ ಬರೋದ್ರಿಂದ ಮರುಭೂಮಿಲಿ ಯಾವುದೇ ಒಂದು ಗಿಡ ಚೇಂಜಸ್ ಅದು ಆಗೋದಿಲ್ಲ. ಆ್ಯಂಡ್ ಇಲ್ಲಿ ಬಂದು ಕಾಡುಗಳನ್ನು ಬೆಳೆಸ್ತಕ್ಕಂಥದ್ದು ಆಪ್ಷನ್ ಬಿ, ಮರಗಳನ್ನು ಬೆಳೆಸೋದ್ರಿಂದ ಇಲ್ಲಿ ಮರುಭೂಮಿಗಳ ಒಂದು ವಿಸ್ತರಣೆಯನ್ನು ತಡಿಬಹುದು.
ಆ್ಯಂಡ್ ನೆಕ್ಸ್ಟ್ ಹೈಡ್ರೋಫೈಟ್ ಎಂಬುದು ಏನಕ್ಕೆ ಸಂಬಂಧಪಟ್ಟಂಥ? ನೀರು ಪ್ರಾಣಿನ, ನೀರಿನಲ್ಲಿ ಬೆಳೆಯುವ ಸಸ್ಯನ ಅಥವಾ ಸಸ್ಯಗಳಿಗೆ ಬರುವಂಥ ಒಂದು ರೋಗನ, ಬೇರು ರಹಿತ ಸಸ್ಯನ ಹೈಡ್ರೋಫೈಟ್ ಅಂತಕ್ಕಂಥ ಒಂದು ಹೆಸರು ಏನಿದೆ, ಸೊ ಯಾವುದಕ್ಕೆ ಸೂಟಬಲ್ ಅಂತ ಕೇಳಿದಾಗ ಇದು ಬಂದು ನೀರಿನಲ್ಲಿ ಬೆಳೀತಕ್ಕಂಥ ಒಂದು ಸಸ್ಯ ಅಥವಾ ಜಾ ಒಂದು ಜಾತಿಯ ಸಸ್ಯ ಅಂತ ಹೇಳ್ಬೋದು. ಸಸ್ಯದ ಒಂದು ಹೆಸರನ್ನು, it means ನೀರಿನಲ್ಲಿ ಬೆಳೀತಕ್ಕಂಥ ಒಂದು ಸಸ್ಯದ ಹೆಸರನ್ನು ಹೈಡ್ರೋಫೈಟ್ ಅಂತ ಹೇಳ್ತೀವಿ. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್, ವಾತಾವರಣದಲ್ಲಿರುವ ಜೈವಿಕ ಮತ್ತು ಅಜೈವಿಕ ಘಟಕ ಘಟಕಗಳನ್ನು ಏನೆಂದು ಕರೆಯುತ್ತಾರೆ? ಜೈವಿಕ ಮತ್ತು ಅಜೈವಿಕ ಘಟಕ ಘಟಕಗಳನ್ನು ಜೀವಮಂಡಲ, ಪರಿಸರ, ಜೀವ ವ್ಯವಸ್ಥೆ, ಬಯೋಮ್ ಅಂತ ಕೊಟ್ಟಿದ್ದಾರೆ. ಎಸ್, ಜೀವಮಂಡಲ ಅಥವಾ ಜೀವ ವ್ಯವಸ್ಥೆ ಒಂದು ಜೀವಿಗಳಿಗೆ ಸಂಬಂಧಪಟ್ಟಂಥದ್ದು. ಇಲ್ಲಿ ಜೈವಿಕ ಮತ್ತು ಅಜೈವಿಕ ಎರಡೂ ಸಹ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇವೆರಡು ಇಲ್ಲೇ ಕ್ಯಾನ್ಸಲ್ ಆಗುತ್ತೆ. ಜೀವಮಂಡಲ ಅಥವಾ ಜೀವ ವ್ಯವಸ್ಥೆ ಅಂತ ಹೇಳಿದಲ್ಲಿ ಜೀವಿಗಳಿಗೆ ಸಂಬಂಧಪಟ್ಟಂಥದ್ದು. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಜೈವಿಕ ಮತ್ತು ಅಜೈವಿಕ, ಅಜೈವಿಕನೂ ಸಹ ಮೆನ್ಷನ್ ಆಗಿದೆ. ಸೊ ಹಾಗಾಗಿ ಜೈವಿಕ ಮತ್ತು ಅಜೈವಿಕ ಘಟಕಗಳನ್ನು ನಾವು ಪರಿಸರ, ಆಪ್ಷನ್ ಬಿ ಪರಿಸರ ಅಂತ ಹೇಳ್ತೀವಿ. ನೆಕ್ಸ್ಟ್, ಸಾಮಾನ್ಯವಾಗಿ ಯಾವ ಋತುವಿನಲ್ಲಿ ಧ್ವನಿ ವೇಗವಾಗಿ ಹೆಚ್ಚು ಹೆಚ್ಚಾಗುತ್ತದೆ ಅಂತ ಕೇಳಿದರೆ, ಯಾವ ಋತುವಿನಲ್ಲಿ ಧ್ವನಿ ವೇಗ ಜಾಸ್ತಿ ಆಗುತ್ತದೆ? ಚಳಿಗಾಲದಲ್ಲಿ, ಮಳೆಗಾಲ, ಬೇಸಿಗೆ ಕಾಲ, ಎಲ್ಲ ಋತುವಿನಲ್ಲಿ ಅಂತ ಕೇಳಿದರೆ, ಸೊ ಯಾವ ಒಂದು ಋತು ಅಂತ ಹೇಳಿದಾಗ ನೋಡಿದಾಗ ಈ ಒಂದು ಮಳೆಗಾಲ ಏನಿದೆ, ಸೊ ಮಳೆಗಾಲದಲ್ಲಿ ಧ್ವನಿಯ ವೇಗ ಜಾಸ್ತಿ ಆಗುತ್ತಂತೆ. ಆ್ಯಂಡ್ ನೆಕ್ಸ್ಟ್, ಎಲ್ ನೀನೋ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದರೆ ಮಾನ್ಸೂನ್ಗಳು, ಜ್ವಾಲಾಮುಖಿಗಳು, ಭೂಕಂಪಗಳು, ಸುನಾಮಿಗಳು. ಸೊ ಎಲ್ ನೀನೋ ಅಂತಕ್ಕಂಥ ವರ್ಡ್ ಬಂದು ಮಾನ್ಸೂನ್ಗಳ ಒಂದು ಇದಕ್ಕೆ ಸಂಬಂಧಪಟ್ಟಂಥ ಒಂದು ವರ್ಡು. ನೆಕ್ಸ್ಟು, ವಾ ಭೂ ವಾತಾವರಣಕ್ಕೆ ಸಸ್ಯಗಳು ಯಾವ ಅನಿಲವನ್ನು ಕೊಡುತ್ತವೆ? ಭೂ ವಾತಾವರಣಕ್ಕೆ ಸಸ್ಯಗಳು ಯಾವ ಅನಿಲವನ್ನು ಕೊಡುತ್ತವೆ? ನೈಟ್ರೋಜನ್, ಜಲಜನಕ, ಆಮ್ಲಜನಕ ಆ್ಯಂಡ್ ಇಂಗಾಲದ ಡೈಆಕ್ಸೈಡ್ ಅಂತ ಹೇಳಿದರೆ, ಸೊ ಹೇಸ್ ಆನ್ಸರ್ ನಮ್ಗೆ ಗೊತ್ತಿರ್ತಕ್ಕಂಥದ್ದು ಸಸ್ಯಗಳಿಂದ ನಾವು ಆಮ್ಲಜನಕವನ್ನು ಪಡ್ಕೊಳ್ತೀವಿ, ಆಪ್ಷನ್ ಸಿ. ಒಂಟೆಯ ಡುಬ್ಬದಲ್ಲಿ ಏನಿರುತ್ತದೆ? ನೀರು ಇರುವುದಿಲ್ಲ, ಕೊಬ್ಬು ಇರುತ್ತದೆ, ಎರಡು ಲೀಟರ್ ನೀರಿರುತ್ತದೆ, ನಾಲ್ಕು ಲೀಟರ್ ನೀರಿರುತ್ತದೆ ಅಂತ ಹೇಳಿದರೆ, ಒಂಟೆಯ ಡುಬ್ಬದಲ್ಲಿ ಮೇಲ್ಗಡೆ ಏನಿರುತ್ತೆ, ಸೊ ಡುಬ್ಬ ಅಂತ ಹೇಳ್ತೀವಲ್ಲ, ಸೊ ಅಲ್ಲಿ ಏನು ತುಂಬಿಕೊಂಡಿರುತ್ತೆ ಅಂತ ಕೇಳಿದರೆ ಆನ್ಸರ್ ಆಪ್ಷನ್ ಬಿ ಕೊಬ್ಬು. ಆ್ಯಂಡ್ ನೆಕ್ಸ್ಟು, ಭಾರತದಲ್ಲಿ ಹಸಿರು ಕ್ರಾಂತಿಗೆ ಕಾರಣವಾದ ಪ್ರಸಿದ್ಧ ಭಾರತೀಯ ವ್ಯಕ್ತಿ ಯಾರು? Norman Borlaug, Salim Ali, M S Swaminathan, M S Vaidyanathan ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಇಲ್ಲಿ ನಾರ್ಮನ್ ಬೋರ್ಲಾಗ್ ಅಂತ ಅಂತ ಹೇಳಿದಾಗ ಇದು ವಿಶ್ವದಲ್ಲಿ ಬರ್ತಕ್ಕಂಥದ್ದು. ಭಾರತದಲ್ಲಿ ಅಂತ ಹೇಳಿದಾಗ ಭಾರತದಲ್ಲಿ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಹೇಳಿದರೆ M S Swaminathan, option C. ಕಪ್ಪು ಮಣ್ಣು ಯಾವ ಬೆಳೆಯನ್ನು ಬೆಳೆಯಲು ಹೆಚ್ಚು ಯೋಗ್ಯವಾಗಿದೆ? ಭತ್ತ, ಗೋಧಿ, ಹತ್ತಿ, ಆಲೂಗಡ್ಡೆ ಅಂತ ಕೊಟ್ಟಿದ್ದಾರೆ. ಕಪ್ಪು ಮಣ್ಣು ಬಂದು ಹತ್ತಿ ಬೆಳೆಗೆ ತುಂಬ ಯೋಗ್ಯವಾದಂಥ ಒಂದು ಮಣ್ಣಾಗಿರುತ್ತೆ. ನೆಕ್ಸ್ಟು, ಕೆಳಗೆ ಕೊಟ್ಟಿರುವ ಅಂಶಗಳಲ್ಲಿ ಯಾವುದು ಮಣ್ಣಿನ ಅಭಿವೃದ್ಧಿಗೆ ಬಾಧಕವನ್ನು ಉಂಟು ಮಾಡುವುದಿಲ್ಲ ಅಂತ ಹೇಳಿದರೆ ವಾಯುಗುಣ, ಭೂಸ್ವರೂಪ, ಮೂಲ ವಸ್ತುಗಳು, ಅಂತರ್ಜಲದ ಗುಣಮಟ್ಟ. ಸೊ ನೋಡಿ, ಇಲ್ಲಿ ಕೆಳಗೆ ಕೊಟ್ಟಿರುವ ಅಂಶಗಳಲ್ಲಿ ಯಾವುದು ಮಣ್ಣಿನ ಅಭಿವೃದ್ಧಿಗೆ ಬಾಧಕವನ್ನು ಉಂಟು ಮಾಡುವುದಿಲ್ಲ? ಅಂತರ್ಜಲದ ಗುಣಮಟ್ಟ. It means ಅಂತರ್ಜಲದಲ್ಲಿ ಹೆಚ್ಚು ಕಮ್ಮಿ ಆದರೆ ಸೊ ಅದು ಮಣ್ಣಿಗೆ ಯಾವುದೇ ಒಂದು ಇದಾಗೋದಿಲ್ಲ. ಬಟ್ ವಾಯುಗುಣ, ಭೂಸ್ವರೂಪ, ಮೂಲ ವಸ್ತುಗಳು ಇದೆಲ್ಲ ಮೇನಾಗಿ ಮಣ್ಣಿನ ಒಂದು ಇದರಲ್ಲಿ ಬರ್ತಕ್ಕಂಥದ್ದು. ಸೊ ಇಲ್ಲಿ ಯಾವುದು ಒಂದು ತೊಂದರೆ ಮಾಡೋದಿಲ್ಲ ಅಂತ ಕೇಳಿದ್ರೆ ಅಂತರ್ಜಲದ ಗುಣಮಟ್ಟ ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ.
ಆ್ಯಂಡ್ ನೆಕ್ಸ್ಟು, ಭಾರತದಲ್ಲಿ ಯಾವ ಎರಡು ಸ್ಥಳಗಳು ವರ್ಷಕ್ಕೆ ಸಾವಿರದ ಎಂಬತ್ತು ಸೆಂಟಿಮೀಟರ್ಗಿಂತ ಹೆಚ್ಚಿಗೆ ಮಳೆಯನ್ನು ಪಡೆಯುತ್ತವೆ? It means Bharat ಸಾರಿ ಭಾರತದಲ್ಲಿ ಭಾರತದಲ್ಲಿ ಯಾವ ಎರಡು ಸ್ಥಳಗಳು ವರ್ಷಕ್ಕೆ ಸಾವಿರದ ಎಂಬತ್ತು ಸೆಂಟಿಮೀಟರ್ಗಿಂತ ಹೆಚ್ಚಿಗೆ ಮಳೆಯನ್ನು ಪಡೆಯುತ್ತವೆ ಅಂತ ಕೇಳಿದರೆ ಚಿರಪುಂಜಿ ಮತ್ತು ಗೋಲ್ಘಟ್ಟು, ಚಿರಪುಂಜಿ ಮತ್ತು ಮೌಸಿನ್ರಾಮು, ಆಗುಂಬೆ ಸೂಫಾ, ಆಗುಂಬೆ ಮತ್ತು ಕೆಮ್ಮಣ್ಣುಗುಂಡಿ. ಸೊ ಆಗುಂಬೆ ಕೆಮ್ಮಣ್ಣುಗುಂಡಿ ಇದು ಬಂದು ಕರ್ನಾಟಕದಲ್ಲಿ ಬರ್ತಕ್ಕಂಥದ್ದು. ಓಕೆ, ಬಟ್ ಇಲ್ಲಿ ಕೇಳೋದು ಭಾರತದಲ್ಲಿ ಅಂತ ಹೇಳಿದಾಗ ಮೌಸಿನ್ರಾಮ್ ಅಂತಕ್ಕಂಥ ಅತಿ ಹೆಚ್ಚು ಮಳೆಯನ್ನು ಪಡ್ಕೊಳ್ತಕ್ಕಂಥದ್ದು ಮೌಸಿನ್ರಾಮ್ ಮತ್ತು Cherrapunji, option B. And next, ವಿಶ್ವ ಪರಿಸರ ದಿನ ಯಾವಾಗ ಆಚರಿಸಲಾಗುತ್ತೆ? ಸೊ ನಮ್ಗೆ ಗೊತ್ತಿದೆ ಜೂನ್ ಐದು, ಆಪ್ಷನ್ ಸಿ. ನೆಕ್ಸ್ಟ್ ಅದೇ ರೀತಿ ವಿಶ್ವ ಜಲ ದಿನ ಯಾವಾಗ ಅಂತ ಕೇಳಿದ್ರೆ ನವೆಂಬರ್ ಹದಿನಾಲ್ಕು, ಮಾರ್ಚ್ ಇಪ್ಪತ್ತೆರಡು, ಮಾರ್ಚ್ ಇಪ್ಪತ್ತೊಂದು ಆ್ಯಂಡ್ ಡಿಸೆಂಬರ್ ಇಪ್ಪತ್ತು ಅಂತ ಕೊಟ್ಟಿದ್ದಾರೆ. ಎಸ್, ವಿಶ್ವ ಜಲ ದಿನ ಅಂತ ಹೇಳಿದರೆ ಮಾರ್ಚ್ ಇಪ್ಪತ್ತ ಒಂದರಲ್ಲಿ. ಆ್ಯಂಡ್ ನೆಕ್ಸ್ಟು, ಪ್ರಪಂಚದ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾವುದು ಅಂತ ಕೇಳಿದರೆ ಮನು ರಾಷ್ಟ್ರೀಯ ಉದ್ಯಾನವನ, ಹಳದಿಯ ಕಲ್ಲಿನ ರಾಷ್ಟ್ರೀಯ ಉದ್ಯಾನವನ, ರೆನಜೋರಿ ರಾಷ್ಟ್ರೀಯ ಉದ್ಯಾನವನ, ಯೋಸಿಮೈ ರಾಷ್ಟ್ರೀಯ ಉದ್ಯಾನವನ ಅಂತ ಕೊಟ್ಟಿದ್ದಾರೆ. ಸೊ ಇದು ಪ್ರಪಂಚದಲ್ಲೇ ಮೊಟ್ಟ ಮೊದಲ ಬಾರಿಗೆ ಸಾವಿರದ ಎಂಟುನೂರ ಎಪ್ಪತ್ತ ಎರಡರಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತ ಎರಡರಲ್ಲಿ ಯು ಎಸ್ ಅಮೇರಿಕಾ ಅಂತ ಹೇಳ್ತೀವಲ್ಲ, ಸೊ ಯು ಎಸ್ ಅಲ್ಲಿ ಫಸ್ಟ್ ಮೊಟ್ಟ ಮೊದಲ ಬಾರಿಗೆ ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ನಾ ಈ ಒಂದು ಹಳದಿ ಕಲ್ಲಿನ ರಾಷ್ಟ್ರೀಯ ಉದ್ಯಾನವನ, it means Yellowstone National Park ಅಂತ ಹೇಳ್ತೀವಿ, yellow stone national park. So ಇದು ಬಂದು ಯು ಎಸ್ ಅಲ್ಲಿ ಇರ್ತಕ್ಕಂಥದ್ದು. ಮೊಟ್ಟ ಮೊದಲ ಬಾರಿಗೆ ಸಾವಿರದ ಎಂಟುನೂರ ಎಪ್ಪತ್ತ ಎರಡರಲ್ಲಿ ಸ್ಥಾಪನೆ ಆಗುತ್ತೆ. ಇದೇ ಮೊಟ್ಟ ಮೊದಲ ಬಾರಿಗೆ ಆಗ್ತಕ್ಕಂಥ ಒಂದು ರಾಷ್ಟ್ರೀಯ ಉದ್ಯಾನವನ. So option B.